ಇವರು ಚುಟುಕು ಕವಿ, ಸ್ವಲ್ಪ ಚಿಕ್ಕದಾಗಿ ಮಾತಾಡ್ತಾರೆ ಅನ್ನೋ ಉದ್ದೇಶ ಇರ್ಬೋದು. ಆದರೆ ಅವರು ಮೋಸ ಹೋಗಿದ್ದಾರೆ ಅಂತ ತಿಳಿಸ್ಲಿಕ್ಕೆ ನಾನು ಬಹಳ ವಿಷಾದಿಸ್ತೇನೆ. ಯಾಕೆಂದರೆ ನನ್ನ ಬಗ್ಗೆ ನಾನು ಒಂದು ಕಡೆ ಬರೆದಿದ್ದೆ, ಬರೆಯೋದೇನೋ ಚುಟುಕ, ಬರೆಯೋದೇನೋ ಚುಟುಕ, ಕೊರೆಯೋಕೆ ನಿಂತರೆ ಕಟುಕ ಅಂತ. ಆನೆ ಮೊಗದವನೇ, ಅಗಲ ಕಿವಿಯವನೇ, ಸಣ್ಣ ಕಣ್ಣವನೇ ಗಣಪನೇ. ಆನೆ ಮೊಗದವನೇ, ಅಗಲ ಕಿವಿಯವನೇ, ಸಣ್ಣ ಕಣ್ಣವನೇ ಗಣಪನೇ. ನಕ್ಕ ಚಂದಿರನ ಸೊಕ್ಕ ಅಡಗಿಸಲು ತನ್ನ ದಂತ ಮುರಿ ದಂತವನೇ, ದಂತವನೇ ಮುರಿ ದಂತವನೇ. ತೊಗಲ ಬೆಲ್ಟು ಬಲು ತುಟ್ಟಿ ಎಂದು ಹಾವನ್ನು ಸುತ್ತಿದವನೇ. ಪೆಟ್ರೋಲು ರೇಟು ಹೆಚ್ಚಾಯಿತೆಂದು ಇಲಿಯೇರಿ ಸುತ್ತುವವನೇ. ನಗ್ತೀವಿ ನಾವು ಹನಿಗವನ ಕೇಳಿ ನಿನ್ನನ್ನು ನೋಡಿ ಅಲ್ಲ, ನಗ್ತೀವಿ ನಾವು ಹನಿಗವನ ಕೇಳಿ ನಿನ್ನನ್ನು ನೋಡಿ ಅಲ್ಲ, ಸಿಟ್ಟಾಗಿ ಮತ್ತೆ ಕಿತ್ತುಕೊಳ್ಳಬೇಡ ಉಳಿದ ಒಂದು ಹಲ್ಲ, ಉಳಿದ ಒಂದು ಹಲ್ಲ. ನಾನು ಗಣಪತಿಯ ಪ್ರಾರ್ಥನೆ ಮಾಡೋದಕ್ಕೆ ಇನ್ನೊಂದು ಕಾರಣವೂ ಇದೆ. ಈ ಕಥಾ ಸರಿಸಾಗರದಲ್ಲಿ ಉದ್ದಕ್ಕೂ ಅಲ್ಲಲ್ಲಿ ಗಣಪತಿಯ ಪ್ರಾರ್ಥನೆ ಶುರುವಾಗುತ್ತೆ. ಪ್ರತಿಯೊಂದು ಪ್ರಕರಣ ಆರಂಭವಾಗಲೂ ಗಣೇಶನನ್ನು ಬೇರೆ ಬೇರೆ ರೀತಿಯಲ್ಲಿ ಕವಿ ಪ್ರಾರ್ಥನೆ ಮಾಡ್ತಿರ್ತಾನೆ. ನಾಡಿನ ಬಹಳ ಹಳೆಯ ಹಾಗೂ ಪ್ರಸಿದ್ಧ ಪ್ರಕಾಶನ ಸಂಸ್ಥೆಯಾದ IBH ಪ್ರಕಾಶನ ಏರ್ಪಡಿಸಿರುವ ಈ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ಪುಸ್ತಕವನ್ನು ಈಗ ಲೋಕಾರ್ಪಣೆ ಮಾಡಿರುವ ನಾಡೋಜ ಪ್ರೊಫೆಸರ್ ಹಂಪ ನಾಗರಾಜಯ್ಯ ಅವರೇ, ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಡಿ ರಘುನಾಥ್ ಅವರೇ, ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ಸುಪುತ್ರರು, ಈ ಪುಸ್ತಕ ಹೊರಬರಲು ಕಾರಣರಾದ ಶ್ರೀ ಗೋರೂರು ಗೋವಿಂದರಾಜ್ ಅವರೇ, ಪುಸ್ತಕದ ಪ್ರಕಾಶಕರಾದ ಶ್ರೀಮಾನ್ ಸಂಜಯ್ ಅಡಿಗರೆ ಹಾಗೂ ಕಾರ್ಯಕ್ರಮ ನಿರ್ವಹಿಸ್ತಾ ಇರುವ ನಮ್ಮೆಲ್ಲರ ಆತ್ಮೀಯರಾದ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರೇ, ಇಲ್ಲಿ ಆಸೀನರಾಗಿರುವ ಸಾಹಿತಿಗಳೇ ಮತ್ತು ಸಾಹಿತ್ಯಾಸಕ್ತರೇ, ಈ ಕಾರ್ಯಕ್ರಮದಲ್ಲಿ ಸೋಮದೇವ ಮಹಾಕವಿಯ Kathasaritsagara ಇದರ ಕನ್ನಡ ಅನುವಾದ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಮಾಡಿರುವ ಕನ್ನಡದ ಅನುವಾದದ ಬಗ್ಗೆ ಪರಿಚಯಾತ್ಮಕವಾಗಿ ಕೆಲವು ಮಾತುಗಳನ್ನಾಡಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಸುಮ್ಮನೆ ಉಪಚಾರಕ್ಕೆ ಹಾಗೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಿಳ್ಕೋಬೇಡಿ. ಯಾಕೆಂದರೆ ಎಲ್ಲ ಭಾಷಣಕಾರರು ಆರಂಭ ಮಾಡೋದು ಹೀಗೇನೆ, ಎರಡು ಮಾತುಗಳನ್ನ ಆಡಲಿಕ್ಕೆ ಸಂತೋಷ ಆಗ್ತಾ ಇದೆ ಅಂತ. ಅದು ಎಷ್ಟು ನಿಜ ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಆರಂಭದಲ್ಲಿ ಹೇಳುತ್ತಾರೆ ಎರಡೇ ಎರಡು ಮಾತು, ಆರಂಭದಲ್ಲಿ ಹೇಳುತ್ತಾರೆ ಎರಡೇ ಎರಡು ಮಾತು, ಮುಗಿಸುವಾಗ ಆಗುವುದೇ ಬೇರೆ, ಎರಡೂ ಕಿವಿ ತೂತು.
ಆದರೆ ಇವತ್ತು ಹಾಗೆ ಮಾತಾಡಲಿಲ್ಲ. ಹಿರಿಯರಿಬ್ಬರು ಬಹಳ ಸಮಯ ಪ್ರಜ್ಞೆಯಿಂದ ಮಾತಾಡಿದ್ದಾರೆ. ನಮ್ಮ ಗುರು ಗೋವಿಂದರಾಜ್ ಅವರು ಹೇಳಿದಾಗ ನನಗೆ ಭಯ ಆಯಿತು. ಯಾಕೆಂದರೆ 60 ವರ್ಷ ನಾನು ಅಧ್ಯಾಪಕನಾಗಿದ್ದೆ. ಗಂಟೆ ಹೊಡೆದ ಮೇಲೆ ಒಂದು ಗಂಟೆ ಆದಮೇಲೆ ಭಾಷಣ ನಿಲ್ಲಿಸಿ ಅಭ್ಯಾಸ. ಸರ್, ಅದ್ರ ಬಗ್ಗೆನೂ ಒಂದು ಹನಿಗವನ ಇದೆ. ಅಧ್ಯಾಪಕರು ಭಾಷಣ ನಿಲ್ಲಿಸಲು ಹೊಡೆಯಬೇಕು ಬೆಲ್ಲು, ಅಧ್ಯಾಪಕರು ಭಾಷಣ ನಿಲ್ಲಿಸಲು ಹೊಡೆಯಬೇಕು ಬೆಲ್ಲು, ರಾಜಕಾರಣಿಗಳು ನಿಲ್ಲಿಸಲು ಕೊಳೆತ ಮೊಟ್ಟೆ ಕಲ್ಲು ಅಂತ. ನೀವು ನಿಲ್ಲಿಸಲು ಏನು ಮಾಡಬೇಕು ಅಂತ ದಯವಿಟ್ಟು ಕೇಳಬೇಡಿ. ನಾನು ಕೂಡ ಆದಷ್ಟು ಸಮಯದ ಪ್ರಜ್ಞೆಯನ್ನು ಇಟ್ಟುಕೊಂಡು ಕೆಲವು ಮಾತುಗಳನ್ನು ಆಡಿಸ್ತೀನಿ. ಈ ಸಂತೋಷ ಆಗ್ತಾ ಇದೆ ಅಂತ ನಾನು ಹೇಳಿದ್ದು ಕೇವಲ ಉಪಚಾರಕ್ಕಲ್ಲ, ನಿಜಕ್ಕೂ ನನಗೆ ಸಂತೋಷ ಆಗಿದೆ. ಇದಕ್ಕೆ ನೀವು ಕಾರಣ ಏನು ಅಂತ ಕೇಳಿದರೆ ಒಂದಕ್ಕಿಂತ ಹೆಚ್ಚು ಕಾರಣಗಳಿದೆ. ಮೊದಲನೇದಾಗಿ, ಕನ್ನಡದ ಅತ್ಯಂತ ಪ್ರಸಿದ್ಧ ಲೇಖಕರಾದ, ಹಾಸ್ಯ ಸಾಹಿತ್ಯಕ್ಕೆ ಅವರದೇ ಆದ ಒಂದು ಛಾಪನ್ನು ಕೊಟ್ಟ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ಕೃತಿಯನ್ನು ಪರಿಚಯಿಸುವುದು ನನ್ನ ಭಾಗ್ಯ ಅಂತಲೇ ನಾನು ಭಾವಿಸ್ತೀನಿ. ಅದು ನನ್ನ ಪಾಲಿಗೆ ಒದಗಿದ್ದಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಎರಡನೇ ಕಾರಣ, ನಾನು ಅನೇಕ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀನಿ, ಪುಸ್ತಕ ಪರಿಚಯಗಳನ್ನು ಮಾಡಿದ್ದೀನಿ. ಆದರೆ ನನ್ನ ಜೀವನದಲ್ಲೇ ಅತ್ಯಂತ ತೂಕದ ಕೃತಿಯನ್ನು ಪರಿಚಯಿಸಿದ್ದು ಇದೇ ಮೊದಲ ಬಾರಿ. ಬಹುಶಃ ಇಷ್ಟು ದೊಡ್ಡ ಕೃತಿಯನ್ನು ಪರಿಚಯಿಸಿದ್ದು ನಾನು ಯಾವತ್ತೂ ನೋಡೇ ಇಲ್ಲ. ಆ ಒಂದು ಅಪರೂಪದ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ತುಂಬ ಸಂತೋಷ ಅನಿಸ್ತಾ ಇದೆ. ಈ ಪುಸ್ತಕದಲ್ಲಿ ಒಟ್ಟಿಗೆ 818 ಪುಟಗಳಿವೆ. 818 ಪುಟಗಳ ಪುಸ್ತಕ. ಇದನ್ನು ಮೂಲ ಬರೆದವರು ಈಗಾಗಲೇ ತಮಗೆ ತಿಳಿಸಿರುವಂತೆ ಸೋಮದೇವ ಮಹಾಕವಿ ಸಂಸ್ಕೃತದಲ್ಲಿ ಬರೆದ Kathasaritsagara ಅನ್ನುವ ಪುಸ್ತಕವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಮೂಲ ಸಂಸ್ಕೃತವನ್ನು ಓದಿ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿ ಒಬ್ಬರು ಮಾಡಿದ ಭಾಷಾಂತರವನ್ನು ನಮ್ಮ ಗೋವಿಂದರಾಜು ಅವರು ಆಮೇಲೆ ನೋಡಿದ್ರಂತೆ. ಅದಕ್ಕೂ ಇದಕ್ಕೂ ಕಥೆಯಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಎರಡೂ ಒಂದೇ ರೀತಿ ಇದೆ. ರಾಮಸ್ವಾಮಿ ಅಯ್ಯಂಗಾರರು ಆ ಸಂಸ್ಕೃತದಲ್ಲಿ ಇರುವುದನ್ನೇ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದಾರೆ ಅಂತ ಅವರು ಹೇಳಿದರು. ಇಂಥ ಒಬ್ಬ ಮಹಾಕವಿ ಬರೆದ ಒಂದು ಪುಸ್ತಕವನ್ನು, ಇಷ್ಟೊಂದು ದೊಡ್ಡ ಪುಸ್ತಕವನ್ನು ಪರಿಚಯಿಸಲಿಕ್ಕೆ ಈ ಚುಟುಕು ಕವಿಗೆ ಯಾಕೆ ಹೇಳಿದರು ಅಡಿಗರು ಅನ್ನೋದು ನನಗೆ ಕೊರಿತಾ ಇತ್ತು. ಬಹುಶಃ ಅವರು ತಿಳ್ಕೊಂಡ್ರು, ಬೇರೆ ಯಾರನ್ನಾರು ಕರೆದ್ರೆ ತುಂಬ ದೀರ್ಘವಾದ ಭಾಷಣ ಮಾಡ್ಬೋದು, ಇವರು ಚುಟುಕು ಕವಿ ಸ್ವಲ್ಪ ಚಿಕ್ಕದಾಗಿ ಮಾತಾಡ್ತಾರೆ ಅನ್ನೋ ಉದ್ದೇಶ ಇರ್ಬೋದು. ಆದರೆ ಅವರು ಮೋಸ ಹೋಗಿದ್ದಾರೆ ಅಂತ ತಿಳಿಸ್ಲಿಕ್ಕೆ ನಾನು ಬಹಳ ವಿಷಾದಿಸ್ತೇನೆ. ಯಾಕೆಂದರೆ ನನ್ನ ಬಗ್ಗೆ ನಾನು ಒಂದು ಕಡೆ ಬರೆದಿದ್ದೆ, ಬರೆಯೋದೇನೋ ಚುಟುಕ, ಬರೆಯೋದೇನೋ ಚುಟುಕ, ಕೊರೆಯೋಕೆ ನಿಂತರೆ ಕಟುಕ ಅಂತ.
ಇನ್ನೊಂದು ಕಾರಣ, ಬಹುಶಃ ಸಂಜಯ್ ಅಡಿಗರು ನನಗೆ ಈ ಪುಸ್ತಕ ಪರಿಚಯ ಮಾಡುವ ಅವಕಾಶ ಕೊಟ್ಟಿರೋದಕ್ಕೆ ಮತ್ತೊಂದು ಕಾರಣ ಅಂತಂದರೆ, ಅವರು ನನ್ನ ಬಂಧುಗಳು ಕೂಡ ಹೌದು. ಅವರು ನನ್ನ ಬಂಧುಗಳು ಅನ್ನೋದು ನನಗೆ ಇತ್ತೀಚೆಗೆ ಕಪ್ಪಣ್ಣನ ಮನೆಗೆ ಹೋದಾಗ ತಿಳಿಯಿತು. ಭಾಳಷ್ಟು ವರ್ಷಗಳಿಂದ ಅವರೊಬ್ಬರು ಪ್ರಕಾಶಕರಾಗಿ ನಾವು ಆಗಾಗ ಭೇಟಿಯಾಗ್ತಾ ಇದ್ವಿ, ಆ ರೀತಿಯ ಪರಿಚಯ ಇತ್ತು. ಇತ್ತೀಚೆಗೆ ಅವರು ನನ್ನ ಬಂಧುಗಳಂತೂ ಕೂಡ ತಿಳಿದು ಬಹಳ ಸಂತೋಷವಾಯಿತು. ಕನ್ನಡದಲ್ಲಿ ಅನೇಕ ಉತ್ತಮ ಪುಸ್ತಕಗಳನ್ನು ಪ್ರಕಟಿಸಿದ ಅವರು ಈ ಒಂದು ಪುಸ್ತಕವನ್ನು ಪ್ರಕಟಿಸುವ ಮೂಲಕ ಮತ್ತೊಂದು ಕೊಡುಗೆಯನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ ಅಂತ ಅವರನ್ನು ಈ ಸಂದರ್ಭದಲ್ಲಿ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಸಾಮಾನ್ಯವಾಗಿ ಈ ಪುಸ್ತಕ ಬಿಡುಗಡೆ ಅಂದರೆ ಅದು ಪುಸ್ತಕ ಗಡಿಬಿಡಿ ಅಂತ ನಾನು ಹೇಳ್ತಿರ್ತೀನಿ. ಯಾಕೆಂತಂದರೆ ಏನೂ ಪೂರ್ತಿಯಾಗಿರೋದಿಲ್ಲ ಮುದ್ರಣ. ಎಷ್ಟೋ ಸಾರಿ ಕೊನೆಯ ಗಳಿಗೆಯಲ್ಲಿ ನಮಗೆ ಪುಸ್ತಕ ಕೊಡ್ತಾರೆ. ಆದರೆ ಇವತ್ತು ಹಾಗಾಗಲಿಲ್ಲ. ಅಡಿಗರು ಸಾಕಷ್ಟು ಮುಂಚಿತವಾಗಿ ಈ ಪುಸ್ತಕವನ್ನು ನನಗೆ ತಲುಪಿಸಿದ್ದಾರೆ, ಅದನ್ನು ಓದುವ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗೋದಿಲ್ಲ. ಮೊನ್ನೆ ಇತ್ತೀಚೆಗೆ ಒಂದು ಪುಸ್ತಕ ಬಿಡುಗಡೆಯಲ್ಲಿ ಹಿಂದಿನ ದಿನ ಸಾಯಂಕಾಲ ಒಂದು PDF ನನಗೆ ಮೇಲ್ ಮಾಡಿದ್ದಾರೆ. ನಾನು ಅವರಿಗೆ ಫೋನ್ ಮಾಡಿ ಹೇಳಿದೆ, ಅಲ್ಲ ನೀವು ಇಷ್ಟು ತಡವಾಗಿ ಪುಸ್ತಕ ಕೊಟ್ಟರೆ ಅದ್ರ ಬಗ್ಗೆ ನಾನು ದೀರ್ಘವಾಗಿ ಮಾತಾಡೋದು ಹೇಗೆ ಅಂತ ಕೇಳಿದೆ. ನಮ್ಮ ಉದ್ದೇಶವೂ ಅದೇ ಸರ್ ಅಂತಂದರು ಅವರು. ಈ ಪುಸ್ತಕದ ಪೂರ್ತಿ ಪರಿಚಯ ನಾನು ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಆಗಲೇ ಹೇಳಿದಾಗ ತುಂಬ ದೀರ್ಘ. ಕೆಲವು ವೈಶಿಷ್ಟ್ಯಗಳನ್ನು ನಾನು ಹೇಳ್ತೀನಿ. ಇದರಲ್ಲಿ ಒಂದು ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ಚಿತ್ರದ ಜೊತೆಗೆ ಅವರ ಹಸ್ತಾಕ್ಷರದಲ್ಲಿ ಇಂಗ್ಲೀಷ್ನಲ್ಲಿ ಅವರು ಬರೆದ ಒಂದು ನೋಟ್ ಇದೆ, ಅದನ್ನು ಓದ್ತೀನಿ. Kathasaritsagara first 108 pages of manuscript translation ಅಂತ ಮೇಲಿದೆ. ಕೆಳಗಡೆ note, this is almost the final script but it is not the press manuscript. Slight changes may still have to be made to make the manuscript more readable. They will be done while sending the manuscript to the press. Goruru Ramaswamy Iyengar ಅಂತ ಇಂಗ್ಲೀಷ್ನಲ್ಲಿ ಬರೆದು ಇಂಗ್ಲೀಷ್ನಲ್ಲಿ ಸಹಿ ಮಾಡಿದ್ದು ಈ ಪುಸ್ತಕದಲ್ಲಿದೆ. ಬಹುಶಃ ಯಾವುದೋ ಕಾರಣಕ್ಕೆ ಅವರು ಹಸ್ತಪ್ರತಿಯನ್ನು ಪ್ರಕಟಿಸಲಿಲ್ಲ ಅಂತ ಅವರ ಸುಪುತ್ರರು ಹೇಳಿದರು. ಬಹುಶಃ ಅವರಿಗೆ ಇನ್ನಷ್ಟು ಮತ್ತಷ್ಟು ಇದನ್ನು ಪರಿಷ್ಕರಿಸುವ ಉದ್ದೇಶ ಇದ್ದಿರಲಿಕ್ಕೂ ಸಾಕು ಅಂತ ನನಗೆ ಅನಿಸುತ್ತೆ. ಯಾಕಂದರೆ this is not the final manuscript ಅಂತ ಅವರು ಹೇಳ್ತಾರೆ. ಹಾಗಾಗಿ ಅದು ಒಂದು ಕಾರಣದಿಂದ ಅವರು ಇನ್ಯಾವಾಗಲೂ ಅವರು ಸಮಯಾವಕಾಶ ಸಿಕ್ಕಿದಾಗ ಅದನ್ನು ಮುದ್ರಿಸೋಣ ಅಂತ ಇಟ್ಕೊಂಡಿರ್ಬೋದು. ಇನ್ನೊಂದು ಇಲ್ಲಿ ನಾನು ಕಂಡಿದ್ದು ಈ ಪುಸ್ತಕದ ಅರ್ಪಣೆ ಇದು ಬಹಳ ನಮ್ಮಲ್ಲಿ ಅನೇಕರಿಗೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅಂದ ತಕ್ಷಣ ಅವರ ಒಂದು ಲಲಿತವಾದ ಲಘು ಹಾಸ್ಯದ ಬರಹಗಳೇ ನೆನಪಾಗುತ್ತೆ. ಆದರೆ ಅವರ ಜೀವನದಲ್ಲಿ ಅವರು ಎಷ್ಟು ನೋವನ್ನು ಉಂಡಿದ್ದಾರೆ ಅನ್ನೋದು ಈ ಅರ್ಪಣೆಯಲ್ಲಿ ಗೊತ್ತಾಗುತ್ತೆ. ಅರ್ಪಣೆಯಲ್ಲಿ ಅವರು ಹೇಳ್ತಾರೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತುಮಕೂರಿನಲ್ಲಿ ಹುತಾತ್ಮರಾದ ನನ್ನ ಹಿರಿಯ ಮಗನಾದ ಗೋರೂರು ರಾಮಚಂದ್ರ ಅವರಿಗೆ ಶೋಕ ಮತ್ತು ಸ್ಮರಣೆ ಪೂರ್ವಕ ಇದನ್ನು ಅರ್ಪಿಸಿದ್ದಾರೆ. 16ನೇ ವಯಸ್ಸಿನಲ್ಲಿ ಅವರ ಮಗನನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಕಳ್ಕೊಂಡ್ರು. ಸ್ವತಃ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿ ಗಾಂಧೀಜಿಯವರ ಆಶ್ರಮದಲ್ಲಿದ್ದವರವರು. ಆಮೇಲೆ ಗಾಂಧೀಜಿಯವರ ಆತ್ಮಕತೆ ಅದನ್ನು ಗೋರೂರು ರಾಮಸ್ವಾಮಿಯವರು ಬಹಳ ಸರಳವಾದ ಕನ್ನಡದಲ್ಲಿ ಅನುವಾದಿಸಿದ್ದಾರೆ. ನನ್ನ ಬಳಿ ಆ ಅನುವಾದದ ಪುಸ್ತಕ ಇದೆ, ನಾನು ಆಗಾಗ ಓದುವ ಪುಸ್ತಕ ಅದು. ಹೀಗೆ ಈ ಹಿನ್ನೆಲೆ ಗೋರೂರು ರಾಮಸ್ವಾಮಿ ಅವರ ಬಗ್ಗೆ ನಾವು ತಿಳ್ಕೊಂಡು ಈ ಒಂದು ಪುಸ್ತಕದ ಅನುವಾದದ ಬಗ್ಗೆ ನಾನು ಕೆಲವು ಸಾರಾಂಶಗಳನ್ನಷ್ಟೇ ಹೇಳಿಬಿಡ್ತೀನಿ. ಅನೇಕ ಕತೆಗಳಿದ್ದಾವೆ. ಆಗಲೇ ಹೇಳಿದ ಹಾಗೆ ಇದೊಂದು ಸಾಗರ, ಕತೆಗಳ ಸಾಗರ. ಮತ್ತು ಕತೆಯೊಳಗೆ ಕತೆ, ಕತೆಯೊಳಗೆ ಕತೆ, ಕತೆಯೊಳಗೆ ಕತೆ. ನನಗೆ ಇದನ್ನು ನೋಡ್ತಿದ್ದಾಗೆ ಜಾದೂಗಾರ ನೆನಪಾದ. ಒಬ್ಬ ಜಾದೂಗಾರ ಹೇಗೆ ಅವನ ಬಾಯಿಂದ ಬಣ್ಣದ ಈ ಟೇಪುಗಳನ್ನು ಎಳಿತಾ ಹೋದಾಗ ಹೇಗೆ ಟೇಪುಗಳು ಬರ್ತಾವೋ ಅದೇ ರೀತಿ ಇಲ್ಲಿ ಒಂದಕ್ಕಿಂತ ಒಂದು ಚಂದದ ಕತೆಗಳು ಬರ್ತಾ ಹೋಗುತ್ತೆ. ಒಬ್ಬರು ಇನ್ನೊಬ್ರಿಗೆ ಕತೆ ಹೇಳ್ತಾರೆ, ಅವರು ಮತ್ತೊಬ್ಬರಿಗೆ ಹೇಳ್ತಾರೆ. ಹಾಗಾಗಿ ಭಾಳ ಗಮನವಿಟ್ಟು ನಾವು ಇದನ್ನು ಓದಬೇಕಾಗತ್ತೆ. ಆಮೇಲೆ ನಮಗೆ ಗೊತ್ತಿರುವ ಎಷ್ಟೋ ಪುರಾಣದ ಕತೆಗಳು ಇದರಲ್ಲಿ ಸ್ವಲ್ಪ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ತೆ. ರಾಮಾಯಣದ ಕತೆ ಇದೆ, ಮತ್ತು ಅನೇಕ ಕತೆಗಳಿವೆ. ಒಂದು ನಿಮಗೆ ಉದಾಹರಣೆ ಕೊಡೋದಾದರೆ ಅಹಲ್ಯೆಯ ಕತೆ ಇಲ್ಲಿ ಬರುತ್ತೆ. ನಮಗೆಲ್ಲ ಗೊತ್ತಿರೋ ಅಹಲ್ಯೆಯ ಕತೆ, ಅಹಲ್ಯೆ ಗೌತಮನ ಪತ್ನಿ, ಅವಳನ್ನು ನೋಡಿ ಇಂದ್ರ ಮೋಹಿತನಾಗಿ ಮೊದಲು ಅವನು ವೇಷ ಮರೆಸ್ಕೊಂಡು ಕೋಳಿ ರೂಪದಲ್ಲಿ ಬರ್ತಾನೆ, ಕೊಕ್ಕೋ ಅಂತ ಕೂಗ್ತಾನೆ. ಆ ಗೌತಮನಿಗೆ ಬೆಳಗಾಯಿತು ಅನಿಸಿ ಅವನು ಸಂಧ್ಯಾ ವಂದನೆಗೆ ಹೋಗ್ತಾನೆ. ಆಗ ಮತ್ತೊಂದು ಸರಿ ವೇಷ ಬದಲಾಯಿಸ್ಕೊಡ್ತಾನೆ, ಗೌತಮನ ವೇಷ ಹಾಕ್ಕೊಂಡು ಬಂದು ಅಹಲ್ಯೆಯನ್ನು ಹಾಳು ಮಾಡ್ತಾನೆ ಅಂತ ನಾವು ಓದಿದ ಕತೆ. ಆಮೇಲೆ ಗೌತಮ ವಾಪಸ್ ಬಂದವಳಿಗೆ ಕಲ್ಲಾಗುವಂತ ಶಾಪ ಕೊಡ್ತಾನೆ. ಇದು ನಾವು ಓದಿದ ಅಹಲ್ಯೆ ಕತೆ. ಇದು ಆ ಕಾಲದಲ್ಲಿ. ಈ ಕಾಲದಲ್ಲಿ ಮಹಿಳೆಯರೆಲ್ಲ ಎಚ್ಚೆತ್ತಿದ್ದಾರೆ. ಹಾಗಾಗಿ ಈ ಕತೆ ಓದಿ ನಾನು ಒಂದು ಚುಟ್ಕ ಬರೆದಿದ್ದೆ, ಅದು ಇಲ್ಲಿ ಬಹಳ ಪ್ರಸ್ತುತ ಆದ್ರಿಂದ ಹೇಳ್ತೀನಿ. ಇಂದ್ರ ಆ ಕಾಲದಲ್ಲಿ ಮಾತ್ರ ಅಲ್ಲ, ಇಂದ್ರನಂಥ ಬುದ್ಧಿಯವರು ಎಲ್ಲ ಕಾಲದಲ್ಲೂ ಇರ್ತಾರೆ. ಇಂದ್ರ ಪುನಃ ಬಂದ ಕೊಕ್ಕೊಕ್ಕೋ ಅಂದ, ಇಂದ್ರ ಪುನಃ ಬಂದ ಕೊಕ್ಕೊಕ್ಕೋ ಅಂದ, ಈ ಬಾರಿ ಜಾಣೆ ಅಹಲ್ಯ ಮಾಡಿದಳು ಕೋಳಿ ಪಲ್ಯ ಅಂತ.
ಈ ಕಥಾ ಸರಿತ್ಸಾಗರದಲ್ಲಿ ಬರುವ ಅಹಲ್ಯ ಕತೆ ಹೀಗೆ ಸ್ವಲ್ಪ ಬೇರೆ ತಿರುವುಗಳಿದೆ ಇದರಲ್ಲಿ. ಅದನ್ನು ನಾನು ಸ್ವಲ್ಪ ಓದ್ಬಿಡ್ತೀನಿ. ನಮ್ಮ ಈ ಕಥಾ ಸರಿತ್ಸಾಗರದ ಎಲ್ಲ ಕಥೆಗಳ ಒಂದು ವೈಶಿಷ್ಟ್ಯ ಅಂತಂದರೆ ಅನೇಕ ಅದ್ಭುತ ರಮ್ಯವಾದ, ನಾವು ಫ್ಯಾಂಟಸಿ ಅಂತ ಏನು ಹೇಳ್ತೀವಿ, ಈ ಫ್ಯಾಂಟಸಿಯ ಕಥೆಗಳು ಭಾಳ ಇದೆ ಇಲ್ಲಿ. ಫ್ಯಾಂಟಸಿ ನಮಗೆ ಬಹಳ ಖುಷಿ ಕೊಡುತ್ತೆ. ಆದರೆ ಇವಾಗೇನಾಗಿದೆ, ಇವಾಗ ರಿಯಾಲಿಟಿ ಅನ್ನೋದು ಫ್ಯಾಂಟಸಿಗಿಂತ ಜಾಸ್ತಿ ಆಗಿಬಿಟ್ಟಿದೆ. ಈಗ ನಮಗೆ ಒಂದು ಕಾಲದಲ್ಲಿ ಆಕಾಶವಾಣಿ ಅಂದರೆ ಏನೋ ತರಿಸ್ತಿದ್ರು, ಆಕಾಶದಲ್ಲಿ ಯಾರೋ ಮಾತಾಡ್ತಾರೆ ಅಂದರೆ ಅದೊಂದು ಫ್ಯಾಂಟಸಿ ಆಗಿತ್ತು. ಆಮೇಲೆ ಆಕಾಶವಾಣಿ ಬಂತು. ಆಮೇಲೆ ಯಾರೋ ನಮ್ಮ ಎದುರು ಪ್ರತ್ಯಕ್ಷವಾಗಿ ಮಾತಾಡ್ತಾರೆ ಅಂದರೆ ಅದು ಫ್ಯಾಂಟಸಿ ಆಗಿತ್ತು. ಈಗ ವಿಡಿಯೋ ಕಾಲಲ್ಲಿ ಯಾರೋ ಎಲ್ಲಿದ್ದವ್ರು ಕೂಡ ನಮ್ಮ ಎದುರು ಪ್ರತ್ಯಕ್ಷರಾಗಿ ಮಾತಾಡ್ತಾರೆ. ಹಾಗಾಗಿ ಆ ಫ್ಯಾಂಟಸಿಯ ಒಂದು ಅನುಭವವನ್ನು ನಾವು ಕಳ್ಕೊತಾ ಇದ್ದೀವಿ. ರಿಯಾಲಿಟಿಯೇ ಫ್ಯಾಂಟಸಿಗಿಂತ ಹೆಚ್ಚು ವಿಚಿತ್ರ ಆಗಿಬಿಟ್ಟಿದೆ ಇವಾಗ. ಈ ಕಥೆಗಳಲ್ಲಿ ಮತ್ತೆ ನಾವು ಫ್ಯಾಂಟಸಿಯನ್ನು ಓದುವಾಗ ಬಹಳ ಸಂತೋಷ ಆಗುತ್ತೆ. ಜೊತೆಗೆ ಎಲ್ಲ ರಸಗಳು ಈ ಕಥೆಗಳಲ್ಲಿವೆ, ನವರಸಗಳು. ವಿಶೇಷವಾಗಿ ಶೃಂಗಾರ ರಸ ಮತ್ತು ಹಾಸ್ಯ ರಸ ಸಾಕಷ್ಟಿದೆ ಇಲ್ಲಿನ ಕಥೆಗಳಲ್ಲಿ. ಈ ಶಾಪ ಮತ್ತು ವರ ಹೆಚ್ಚಿನ ಕಥೆಗಳಲ್ಲಿ ಬರೋದು. ಬಹುಶಃ ಶಾಪ ಮತ್ತು ವರ ಇಲ್ಲದೆ ಹೋಗಿದ್ರೆ ನಮ್ಮ ಯಾವ ಕಥೆಗಳೂ ಆಗ್ತಾ ಇರಲಿಲ್ಲ. ರಾಮಾಯಣ ಮಹಾಭಾರತದ ಕಥೆಗಳು ಕೂಡ ಘಟಿಸ್ತಾ ಇರಲಿಲ್ಲ. ಅದರಲ್ಲೂ ವಿಶೇಷವಾಗಿ ಮುನಿಗಳು, ಅವ್ರ ಹೆಸರೇ ಮುನಿ ಅಂತ, ಮಹಾಕೋಪ ಅವರಿಗೆ. ಅವ್ರಿಗೆ ಗೊತ್ತಿರೋದಂದರೆ ಶಾಪ ಕೊಡೋದು. ನಾನು ಒಂದ್ಸಲ ಯೋಚನೆ ಮಾಡ್ತಾ ಎಲ್ಲೋ ಒಂದು ಕಡೆ ಬರದೆ ಕೂಡ, ಈಗ ನಮಗೆಲ್ಲ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಹಾಗೆ ಋಷಿಗಳಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಇರುತ್ತೆ. ಅವರು ಶಾಪ ಕೊಟ್ಟದ್ರಿಂದ ಅನೇಕ ಕಥೆಗಳು ನಮಗೆ ಸಿಕ್ಕಿದೆ, ಅದು ಭಾಳ ಲಾಭ ಆಗಿದೆ. ಶಾಪ ಕೊಡ್ತಾರೆ, ಆಮೇಲೆ ಅದು ಉಶಾಪ ಕೊಡ್ತಾರೆ ಅದ್ರ ಬಿಡುಗಡೆಗೆ, ಈ ರೀತಿ ಎಲ್ಲ ಆಗುತ್ತೆ. ಈ ಅಹಲ್ಯ ಕಥೆನ ಸುಮ್ಮನೆ ಒಂದು ಪ್ಯಾರ ನಾನು ಓದ್ಬಿಡ್ತೀನಿ, ಯಾಕಂದರೆ ಊಟಕ್ಕಿನ್ನೂ ಹೊತ್ತಿದೆ. ನಾನು ಈಗಲೇ ಬಿಟ್ಟರೆ ಅಡುಗೆ ಭಾಳ ಕಷ್ಟ ಆಗುತ್ತೆ ಅಲ್ವಾ, ಅಡುಗೆ ಎಲ್ಲ ಆಗಬೇಕಲ್ಲ. ನೋಡಿ, ಹೀಗೆ ಹೇಳಿ ವಸಂತಕನು ಅಹಲ್ಯ ವೃತ್ತಾಂತವನ್ನು ಹೇಳತೊಡಗಿದನು. ಹಿಂದೆ ತ್ರಿಕಾಲಜ್ಞನಾದ ಗೌತಮನೆಂಬ ಋಷಿ ಇದ್ದನು. ರೂಪದಲ್ಲಿ ಅಪ್ಸರೆಯನ್ನು ಮೀರಿಸಿದ ಅಹಲ್ಯೆ ಆತನ ಪತ್ನಿಯಾಗಿದ್ದಳು. ಒಂದು ಸಲ ಇಂದ್ರನು ಅವಳ ರೂಪಮೋಹದಿಂದ ಅವಳನ್ನು ಕಾಮಿಸಿದನು. ಪ್ರಭುವಾದವನಿಗೆ ಐಶ್ವರ್ಯ ಮದದಿಂದ ಯಾವುದು ಕೂಡದೋ ಅಂತಹ ವಿಷಯಗಳಲ್ಲಿ ಸಹ ಬುದ್ಧಿ ಹೋಗುತ್ತದೆ. ಅದು ಇವತ್ತಿಗೂ ಸತ್ಯ. ಅಹಲ್ಯೆ ತಮೋಗುಣದಿಂದ ಮೂಢಳಾಗಿ ಅವನ ಪ್ರಾರ್ಥನೆಯನ್ನು ಅಂಗೀಕರಿಸಿದಳು. ನೋಡಿ ನೋಡಿ, ಅಹಲ್ಯದೇ ತಪ್ಪು ಅಂತ ಹೇಳ್ತಾರೆ ಈ ಕಥೆಯಲ್ಲಿ. ಇದನ್ನು ತಪಃಪ್ರಭಾವದಿಂದ ಗೌತಮನು ಅರಿತು ಅಲ್ಲಿಗೆ ಬಂದನು. ಇಂದ್ರನು ತಕ್ಷಣವೇ ಬೆಕ್ಕಿನ ರೂಪ ಹೊಂದಿ ಅಲ್ಲಿಂದ ಹೊರಟನು. ನೋಡಿ, ಇದು ನಾವು ಕೇಳಿಲ್ಲ, ಬೆಕ್ಕಿನ ರೂಪದಲ್ಲಿ ಹೊರಟೋಗ್ತಾನಂತೆ. ಇದನ್ನು ನೋಡಿ ಗೌತಮ ಯಾರು ಎಂದು ಕೇಳಿದನು. ಅಹಲ್ಯೆ ಸತ್ಯವನ್ನು ನುಡಿಯುವವಳಂತೆ ಇಲ್ಲಿ ಒಂದು ಮಜ್ಜಾರವಿತ್ತು ಎಂದಳು. ಮಜ್ಜಾರ ಅಂದ್ರೆ ಮಾರ್ಜಾಲ, ಬೆಕ್ಕು ಅಂತ. ಬೆಕ್ಕಿಗೆ ಸಂಸ್ಕೃತದಲ್ಲಿ ಮಾರ್ಜಾಲವೆಂದು, ಅದು ಪ್ರಾಕೃತದಲ್ಲಿ ಮಜ್ಜಾರವೆಂದು ಆಗುತ್ತದೆ. ಅದೇ ಪದಕ್ಕೆ ಮಜ್ಜಾರ ಎಂದರೆ ನನ್ನ ಜಾರ ಎಂದು ಅರ್ಥವಾಗುತ್ತದೆ. ನೋಡಿ, ಎಷ್ಟೊಂದು ಅದ್ಭುತವಾಗಿ ಬರ್ದಿದ್ದಾನೆ ಕವಿ.
ಗೌತಮನು ನಗುತ್ತಾ ತ್ವಜ್ಜಾರ ನಿನ್ನ ಜಾರ ಎಂದು ನಿಜವನ್ನೇ ಹೇಳಿದರೆಂದು ಅವಳಿಗೆ ಶಾಪ ಕೊಟ್ಟನು. ಪಾಪಶೀಲೆ, ನೀನು ಬಹಳ ಕಾಲ ಶಿಲಾರೂಪವನ್ನು ಹೊಂದು ಈ ವನಕ್ಕೆ ರಾಮನು ಬಂದು ನಿನ್ನನ್ನು ನೋಡುವವರೆಗೆ. ಆಮೇಲೆ ಇಂದ್ರನನ್ನು ಶಪಿಸ್ತಾನೆ, ಅದು ನಮಗೆಲ್ಲ ಗೊತ್ತಿರೋ ಕತೆ. ಈ ರೀತಿಯಾಗಿ ಅಹಲ್ಯೆಯ ಕಥೆಯಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯೊಂದಿಗೆ ಕೊಟ್ಟಿದ್ದಾರೆ. ಇನ್ನೊಂದು ಚಿಕ್ಕ ಕತೆ ನನಗೆ ನಾನು ಹೇಳಲಿಕ್ಕೆ ಆರಿಸ್ಕೊಂಡಿದ್ದೀನಿ. ಇದು ಸ್ವಯಂ ವೈದ್ಯನಾದ ಮೂರ್ಖನ ಕತೆ ಅಂತ. ಶಾಸ್ತ್ರ ವಿರೋಧವಾಗಿ ಕೆಲಸ ಮಾಡಿದರೆ ವಿರೋಧಿ ಫಲ ಹೊಂದುತ್ತಾನೆ. ಹಿಂದೆ ವಾಯುವಿನಿಂದ ಆಕಾಂತವಾದ ದೇಹವುಳ್ಳ ಪುರುಷ ಇದ್ದನು. ಶರೀರದ ಅಂತಃಶುದ್ಧಿಗಾಗಿ ಔಷಧಿ ಕೊಡುತ್ತಿದ್ದ ವೈದ್ಯರಲ್ಲಿಗೆ ಹೋದನು. ವೈದ್ಯರು ಒಂದು ಔಷಧಿಯನ್ನು ಕೊಟ್ಟು, ನೀನು ಮನೆಗೆ ಹೋಗಿ ಇದನ್ನು ಅರಿ, ಅರಿ ಅಂದ್ರೆ ಅರಿತು ಕೊಡಿ, ನಾನು ಮನೆಗೆ ಆಮೇಲೆ ಬರುತ್ತೇನೆ ಎಂದನು. ವೈದ್ಯ ಬರುವುದು ಸ್ವಲ್ಪ ತಡವಾಯಿತು. ಈ ಮೂರ್ಖ ರೋಗಿಗೆ ಅವನಿಗೆ ತಾಳ್ಮೆ ಇಲ್ಲ. ಅವನು ಔಷಧಿಯನ್ನು ನೀರಿನೊಡನೆ ಕಲಸಿ ಕುಡಿದನು. ನಂತರ ಬಹಳ ಅಪಾಯಕ್ಕೆ ಸಿಲುಕಿದನು. ಆ ಅಪಾಯದಲ್ಲಿ ಸಾಯುವಂತಿದ್ದ ಅವನನ್ನು ವೈದ್ಯನು ವಮನದಿಂದ ಬೇಗ ಬದುಕಿಸಿದನು. ವಮನ ಅಂದ್ರೆ ವಾಂತಿ ಮಾಡಿಸಿ, ಅವನು ಬಂದು ವಾಂತಿ ಮಾಡಿಸಿ ಹೇಳಿದವನಿಗೆ, ಯಾಕೆ ನೀನು ಇಷ್ಟು ಗಡಿಬಿಡಿ ಮಾಡ್ತಿ, ಇದು ಬಸ್ತಿ ಔಷಧಿ. ಬಸ್ತಿ ಔಷಧಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಗುದದ್ವಾರದಿಂದ ಕೊಡಬೇಕಾದ ಔಷಧಿ. ಅದನ್ನು ನೀನು ನೀರಿನಲ್ಲಿ ಕುಡಿದು ಬಿಟ್ಟು, ನಾನು ಬೇಗ ಬಾರದೆ ನೀನು ಸತ್ತೋಗ್ತಿದ್ದಿ. ಈ ರೀತಿ ಸ್ವಯಂ ವೈದ್ಯ ಹೀಗೆ ವಿಧಿಗೆ ವಿರೋಧವಾಗಿ ಮಾಡಿದರೆ ಇಷ್ಟವಾದುದು ಅನಿಷ್ಟವಾಗುತ್ತದೆ. ಆದುದರಿಂದ ಬುದ್ಧಿವಂತ ಯಾವುದನ್ನು ಶಾಸ್ತ್ರ ಬಿಟ್ಟು ಮಾಡಬಾರದು. ಮೊದಲು ಯೋಚಿಸದೆ ಕೆಲಸ ಮಾಡುವವನು ಕೆಟ್ಟ ಕಾರ್ಯ ಮಾಡುವವನು. ಹೀಗೆ ನೀತಿ ಬೋಧೆ ಎಲ್ಲ ಕಥೆಗಳಲ್ಲಿ ಇರುತ್ತೆ. ಇದು ಬಹಳ ರಿಲೆವೆಂಟ್ ಅನ್ಸುತ್ತೆ ನನಗೆ ಈ ಒಂದು. ಯಾಕಂದ್ರೆ ಇವತ್ತು ನಾವೆಲ್ಲ ಗೂಗಲ್ ನೋಡಿ ಈ ಸ್ವಯಂ ವೈದ್ಯರಾಗ್ತಾ ಇದ್ದೀವಿ. ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ, ಗೂಗಲ್ ನೋಡೋದು, ಆ ಕಾಯಿಲೆಗೆ ಏನ್ ತಗೊಳ್ಬೋದು, ಈ ಕಾಯಿಲೆಗೆ ಏನ್ ತಗೊಳ್ಬೋದು ಅಂತ ಮೂರ್ಖರು 2500 ವರ್ಷಗಳ ಹಿಂದೆನೇ ಇದ್ರು. ನಾವು ಮಾತ್ರ ಅಲ್ಲ ಅನ್ನೋದು ನಮ್ಗೆ ಈಗ ಗೊತ್ತಾಗತ್ತೆ. ಇನ್ನು ಈ ಕಥೆಯ ಪುಸ್ತಕದ ಬಹಳ ಮುಖ್ಯ ನನಗೆ ಇಷ್ಟ ಆದದ್ದು ಅಂತಂದ್ರೆ, ನಾವೆಲ್ಲ ನಮ್ಮ ಬಾಲ್ಯದಲ್ಲಿ ಚಂದಮಾಮ ಮತ್ತು ಬಾಲಮಿತ್ರದಲ್ಲಿ ಯಾವ ಪಂಚತಂತ್ರದ ಕಥೆಗಳನ್ನು ಓದಿ ಸಂಭ್ರಮ ಪಡ್ತಾ ಇದ್ವೋ ಆ ಬಣ್ಣದ ಚಿತ್ರಗಳ ಸಮೇತ ಅಂತ ಪಂಚತಂತ್ರದ ಎಲ್ಲ ಕಥೆಗಳು ಇದರಲ್ಲಿದೆ. ಪಂಚತಂತ್ರದ ಕಥೆಗಳು ಮೂಲ ಇದರಲ್ಲಿ ಬೇರೆ ಬೇರೆ ರೂಪದಲ್ಲಿ ಇದೆ. ಜೊತೆಗೆ ಬೇತಾಳ ಪಂಚವಿಂಶತಿ ಅಂತ 25 ಬೇತಾಳ ಕಥೆಗಳು, ಅವುಗಳನ್ನು ಕೂಡ ನಾವು ಇದರಲ್ಲಿ ಚಂದಮಾಮದೆಲ್ಲ ಬಾಲಮಿತ್ರದಲ್ಲೆಲ್ಲ ಓದಿದ್ದೇವೆ. ಅವನು ವಿಕ್ರಮಾದವನ್ನ ತ್ರಿವಿಕ್ರಮ ವಿಕ್ರಮಾದಿತ್ಯ ಆ ಒಂದು ಮರದಲ್ಲಿ ಕೊಂಬೆಯಲ್ಲಿ ಒಂದು ಹೆಣ ನೇತಾಡ್ತಾ ಇರುತ್ತೆ ಆ ವೇತಾಳ. ಅದನ್ನ ಹೆಗಲ ಮೇಲೆ ಹಾಕ್ಕೊಂಡು ಅವನು ಮೌನವಾಗಿ ಹೋಗಿ ಅದನ್ನು ತಗೊಂಡು ಒಬ್ಬನ ರಾಜನಿಗೆ ಕೊಡಬೇಕು. ಅದರ ಒಂದು ದಾರಿಗೆ ನಿಮಗೆ ಮಾರ್ಗ ತಿಳಿಯದಂತೆ ಕತೆ ಹೇಳುತ್ತೆ ಅಂತ. ಹಾಗೆ 25 ಕತೆ ಹೇಳುತ್ತೆ ಅದು. ಪ್ರತಿಯೊಂದು ಕತೆ ಹೇಳಿದ ತಕ್ಷಣ ಒಂದು ಪ್ರಶ್ನೆ ಕೇಳುತ್ತೆ ಅವನಿಗೆ, ಇದಕ್ಕೆ ಉತ್ತರ ತಿಳಿದು ಹೇಳದೆ ಹೋದರೆ ನಿನ್ನ ತಲೆ, ಹಾ ನೋಡಿ ಚೆನ್ನಾಗಿ ನೆನಪಿದೆ ನಾದವರಿಗೆ, ಸಾವಿರ ಹೋಳಾಗುತ್ತದೆ, ಸಾವಿರ ಹೋಳಾಗುತ್ತದೆ ಎನ್ನುವ ಕತೆ ನಮಗೆ ಎಷ್ಟು ಖುಷಿ ಕೊಡ್ತಾ ಇತ್ತು. ಆ ಎಲ್ಲ ಕತೆಗಳು ಕೂಡ ಇದರಲ್ಲಿ ಇದೆ. ಹೀಗೆ ಈ ಒಂದು ಇವತ್ತು ನಮಗೆ ಇದು ಯಾವಕ್ಕೆ ಪ್ರಸ್ತುತ ಆಗ್ಬೋದು ಅನ್ನೋದಕ್ಕೆ ಒಂದು ಓದುವ ಖುಷಿಗೆ ಜೊತೆಗೆ ಬರೆಯುವವರಿಗೆ ಅನೇಕ ಸಾಮಗ್ರಿಗಳನ್ನ ಇದು ಒದಗಿಸುತ್ತೆ. ಎಲ್ಲಿರುವ ಕತೆಗಳನ್ನ ಇಟ್ಟುಕೊಂಡು ನೀವು ಎಷ್ಟೋ ನಾಟಕಗಳನ್ನ ಬರೀಬೋದು, ಅಷ್ಟು ಹೊಸ ಹೊಸ ಕತೆಗಳು ಇಲ್ಲಿ ಸಿಗುತ್ತೆ, ಅಥವಾ ಕಾದಂಬರಿಗಳನ್ನ ಬರೀಬಹುದು ಅಂತ ಅನೇಕ ಕತೆಗಳ ಭಂಡಾರ ಇಲ್ಲಿದೆ. ಹಸ್ತಪ್ರತಿಯಾಗಿ ಇದ್ದು ಬಹುಶಃ ಹಾಗೆ ಬಿಟ್ಟಿದ್ರೆ ಅದು ಎಲ್ಲಿ ಕಳೆದು ಹೋಗ್ತಿತ್ತೋ ಏನೋ. ಗೊರೂರು ಗೋವಿಂದರಾಜು ಅವರು ಸ್ವತಃ ಅವರು ಕೆನಡಾದಲ್ಲಿ ಇದ್ದರೂ ಕೂಡ ಆ ಒಂದು ಹಸ್ತಪ್ರತಿಯ ಬಗ್ಗೆ ಅತ್ಯಂತ ಕಾಳಜಿಯನ್ನ ವಹಿಸಿ ಹಸ್ತಪ್ರತಿ ಇಲ್ಲೇ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ತಾವು ಆಮೇಲೆ ಪರಿಶೀಲಿಸಬಹುದು. ಅವರು ಕೆನಡಾಕ್ಕೆ ಹೋದರೂ ಕೂಡ ಅದನ್ನು ಸುರಕ್ಷಿತವಾಗಿ ಅವ್ರ ಗೆಳೆಯರ ಬಳಿ ಕೊಟ್ಟು ಅವ್ರ ಗೆಳೆಯರು ಅದನ್ನ ಸಂರಕ್ಷಿಸಿ, ಪೂರ್ತಿ ಕತೆ ಹೇಳಿಲ್ಲ, ಅವರ ಮಾತುಗಳೆಲ್ಲ ಬರೆದಿದ್ದಾರೆ. ಅವ್ರಿಗೆ ಪಾಪ ಅದು ಇದೆ ಅಂತ ಗೊತ್ತು, ಎಲ್ಲಿದೆ ಅಂತ ಗೊತ್ತಿಲ್ಲ ಗೆಳೆಯರಿಗೆ. ಇವರು ಆವಾಗ ಇಲ್ಲ ಅಂದ ತಕ್ಷಣ ಇವ್ರು ಬಿಡ್ಲಿಲ್ಲ. ಅವ್ರ ಮನೆಗೆ ಬಂದು ಅದು ಸಿಗುವ ತನಕ ನಾನು ನಿಮ್ಮ ಮನೇಲಿ ಅತಿಥಿಯಾಗಿರ್ತೀನಿ ಅಂತ ಅವ್ರು ಆಯ್ತು ಅಂದ್ರಂತೆ. ಹಾಗೆ ಆಮೇಲೆ ಅವರು ಹುಡುಕಿ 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 ಯಾವುದೋ ಒಂದು ಪೇಪರ್ ರಾಶಿಯಲ್ಲಿ ಅದು ಸಿಕ್ತು ಅಂತ ಹೇಳಿದ್ದಾರೆ. ಅದು ಹುಡುಕಿ ಮಾಡಿದ್ದಲ್ಲದೆ ಅದರಲ್ಲಿ ಕೆಲವು ಅಧ್ಯಾಯಗಳು ಇಲ್ಲ ಅಂತ ತಿಳಿದ ಮೇಲೆ ಅದನ್ನು ಕೂಡ ತಾವೇ ಸ್ವತಃ ಅವರು ಅನುವಾದ ಮಾಡಿದ್ದಾರೆ. ಹೀಗಾಗಿ ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನ ನಮ್ಮ ಗೊರೂರು ಗೋವಿಂದರಾಜ್ ಅವರು ಮಾಡಿದ್ದಾರೆ. ಮತ್ತು ಅದನ್ನ ಪ್ರಕಟಣೆ ಮಾಡುವ ಕೆಲಸವನ್ನ ನಮ್ಮ ಸಂಜಯ್ ಅಡಿಗರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟೊಂದು ದೊಡ್ಡ ಪುಸ್ತಕ, ನಾನಾಗಲೇ ಹೇಳಿದಾಗೆ ಇದರ ಬೆಲೆ 990 ರೂಪಾಯಿಗಳು. ಇವತ್ತೇನೋ ರಿಯಾಯಿತಿ ದರದಲ್ಲಿ ನೋಡಿ 990 ರೂಪಾಯಿ ಪುಸ್ತಕವನ್ನ 350 ರೂಪಾಯಿ ಕೊಡ್ತಾರೆ. ಹೌದು ಹೌದು. ಸಾಮಾನ್ಯವಾಗಿ ನಾವೆಲ್ಲ ಪುಸ್ತಕ ಬಿಡುಗ ಹೋಗಿ ಒಂದೊಂದು ಪ್ರತಿ ಕೊಡ್ತಾ ಇದ್ದೀವಿ. ಇವತ್ತು ಯಾಕೆ 5 ಪ್ರತಿ ಕೊಂಡು ಹೋಗ್ಬೇಕು ಅನ್ನೋದನ್ನ ಗೋವಿಂದರಾಜ್ ಅವರು ಬಹಳ ಲಾಜಿಕಲ್ ಆಗಿ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಇಂಥ ಒಂದು ಒಳ್ಳೆಯ ಪುಸ್ತಕವನ್ನ ಸಂಪಾದಿಸಿದ ಗೋವಿಂದರಾಜ್ ಅವರಿಗೆ ಹಾಗೂ ಅದನ್ನ ಪ್ರಕಟಿಸಿದ ಸಂಜಯ್ ಅಡಿಗ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಮತ್ತು ಯಾವಾಗಲೂ ಪುಸ್ತಕ ಬಿಡುಗಡೆಯಲ್ಲಿ ಒಂದು ಎರಡು ಸಾಲು ನಾನು ಹೇಳ್ತಾ ಇರ್ತೀನಿ. ರಾವಣನ ಹೆಂಡತಿ ಮಂಡೋದರಿ, ರಾವಣನ ಹೆಂಡತಿ ಮಂಡೋದರಿ, ಕನ್ನಡ ಪುಸ್ತಕ ಕೊಂಡೋದರಿ ಅಂತ. ಇವತ್ತು ಅದಕ್ಕೊಂದು ಸಾಲು ಸೇರ್ಸೋಣ, ಐದೈದು ಪ್ರತಿ ಕೊಂಡೋದರಿ ಅಂತ. ಮತ್ತೊಮ್ಮೆ ಈ ಒಂದು ಸುವರ್ಣ ಅವಕಾಶವನ್ನು ನೀವು ನೀಡಿದ ಅಡಿಗರಿಗೆ ಮತ್ತೊಂದು ಮಾತುಗಳನ್ನು ಕೇಳಿದ ತಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು, ನಮಸ್ಕಾರ. ಮತ್ತೊಂದು ಸಂತೋಷ ಸಂಗತಿ ಅಂದ್ರೆ, ಹಂಪನ ಅವರ ಪಕ್ಕದಲ್ಲಿ ಕುಳಿತುಕೊಂಡು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ನನಗೆ ಸಿಕ್ತು. ಈಗ ಅವರ ಮಾತುಗಳನ್ನು ಕೇಳಲಿಕ್ಕೆ ನಾನು ಕೂಡ ಬಹಳ ಉತ್ಸುಕನಾಗಿದ್ದೇನೆ. ನಮಸ್ಕಾರ.